ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಜುನ್ಕದ ವಡೆ ಮಾಡೀವ್ರಿ. ಇದಕ್ಕೆ ಜುನ್ಕದ ವಡೆ ನೋತಾರು, ಹಿಟ್ಟಿನ ಪಲ್ಯ ನೋತಾರ್ರಿ. ಇದಕ್ಕೆ ನೋಡ್ರಿ, ಇಲ್ಲೇ ಗ್ಯಾಸ್ ಮೇಲೆ ಎಣ್ಣೆ ಕಾಸಿ ಈಗ ಸಾಸ್ಮಿ ಹಾಕಿದೀವಿ ನೋಡ್ರಿ. ಎಣ್ಣೆ ಕಾದತಿ, ಸಾಸ್ಮಿ ಒಂದು ಈಟ್ ಚಟಪಟ ಅಂದ್ಗುಪ್ಲೆ ಜೀರಿಗೆ ಹಾಕ್ಬೇಕ್ರಿ. ನೋಡ್ರಿ, ಜೀರಿಗೆ ಆದಿಂದ ಇಲ್ಲೇ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಟಿದ್ದೀವಿ ರೀ, ಅದನ್ನು ಹಾಕಿದ್ವಿ. ಇಲ್ಲಿ ಸಣ್ಣಂಗೆ ಕಟ್ ಮಾಡಿ ಇಟ್ಟಂಥ ಉಳ್ಳಾಗಡ್ಡಿ ಸೇರಿಸಿದ್ವಿ ನೋಡ್ರಿ. ಈ ರೀತಿ ಅಷ್ಟು ಕೂಡಿಸಿ ಚಲೋ ತಾಗಿ ಮಿಕ್ಸ್ ಮಾಡ್ಬೇಕ್ರಿ. ಇದಕ್ಕೆ ವಡೆಕ ಎಣ್ಣೆ ಜಾಸ್ತಿ ಹಾಕ್ಬೇಕ್ರಿ ಫಸ್ಟ. ನೋಡ್ರಿ, ಇದ್ರೊಳಗೆ ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಜೀರಿಗೆ ಹಾಕಿದೀವಿ ರೀ, ಮತ್ತು ಪುದೀನ, ಅಜ್ವಾನ್ ಎಲೆ ಅಷ್ಟು ಸೇರಿಸಿ, ಅದನ್ನೇನು ತೋರಿಸಿಲ್ಲ, ಆದರೂ ಅಷ್ಟು ಸೇರಿಸಿ ಜಜ್ಜಿದೀವಿ ರೀ ನಾವು ಜುನ್ಕದ ವಡೆಗೆ ಜಜ್ಜು ಮುಂದನ. ಈಗ ನೋಡ್ರಿ, ಇಲ್ಲಿ ಕರಿಬೇವಿನ ಎಲೆ ಹಾಕಿದ್ವಿ. ಕರಿಬೇವು ಆದ ನಂತರ ಅರ್ಶಿನ ಪುಡಿ ಹಾಕಿದ್ವಿ ನೋಡ್ರಿ. ನೋಡ್ರಿ, ಈಗ ಅರ್ಶಿನ ಪುಡಿ ಹಾಕಿದ್ದಿಂದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವಿ ನೋಡ್ರಿ. ಉಪ್ಪು ಹಾಕಿ ಚಲೋ ತಂಗೆ ಮತ್ತು ತಿರುಗಾಡ್ಬೇಕ್ರಿ ಒಂಟ ಕಲರ್ ಬರುವವರೆಗೂ. ಉರಿ ಅಗ್ದಿ ಸ್ಲೋ ಇಟ್ಟ. ನಾವು ಎಷ್ಟು ಎಣ್ಣೆ ಜಾಸ್ತಿ ಹಾಕಿ ಮಾಡ್ತೀವೋ ಅಷ್ಟು ವಡೆ ಚಂದ ಆಕ್ಕಾವ್ರಿ ಇವು. ಜುನ್ಕುನು ತಿನ್ನಕ್ಕೆ ಭಾಳ ಟೇಸ್ಟ್ ಹತ್ತತಿ. ಚಪಾತಿ ಜೋಡಿ ರೊಟ್ಟಿ ಜೋಡಿ ತಿನ್ನೋದಲ್ಲ, ಹಂಗೆ ಬರ್ಬಾಯಿಲೆ ಬಜ್ಜಿ ಥರನೂ ತಿನ್ಬೋದು ರೀ, ಹಂಗೆ ಹತ್ತತಿ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕಿ ಮಾಡಿದ್ರೆ. ನೋಡ್ರಿ, ಈಗ ಈ ರೀತಿ ಮಾಡ್ಕೊಳ್ಳೋದ್ರಿ. ಈಗ ನೋಡ್ರಿ, ಕಟ್ ಮಾಡಿ ಇಟ್ಟಂಥ ಕೊತ್ತಂಬರಿ ಸೇರಿಸಿದ್ವಿ. ಕೊತ್ತಂಬರಿ ಆದ ನಂತರ ಇಲ್ಲಿ ಒಂದು ಸ್ವಲ್ಪ ಸಕ್ಕರೆ ಹಾಕಿದೀವಿ ರೀ. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಕಡಕಿದ್ದು ಅದ್ರ ದಸಿಂದ ಒಂದು ಇಟ ಹಾಕಿದೀವಿ ರೀ. ನೋಡ್ರಿ, ಇದು ಕಡ್ಲಿ ಹಿಟ್ಟೈತಿ. ನೋಡ್ರಿ, ಈಗ ತಿರುವುದು ತೋರ್ಸಾಕತ್ತೀವಿ ಇಲ್ಲೇ. ಒಂದು ಸ್ವಲ್ಪ ಗಂಟು ಉಳಿಯಂಗಿಲ್ಲ ರೀ, ಅದೇನ ಅಷ್ಟು ಒಮ್ಮೆ ಹಾಕಿ ಹಿಂಗೆ ತಿರುವಿದ್ರು ಗಂಟು ಉಳಿಯಂಗಿಲ್ಲ, ಅಷ್ಟು ಚಲೋ ಆಕತ್ರಿ ವಡೆ. ಎಣ್ಣೆ ಜಾಸ್ತಿ ಹಾಕಿದ್ರೆ ಈ ರೀತಿ ನೋಡಾಕತ್ರಿ. ಈಗ ಹೆಂಗೆ ಇಲ್ಲಿ ತೋರಿಸ್ತೀವಿ ಇದನ್ನು, ಒಟ್ಟ ಕಡಾವಂಗಿಗೆ ಹತ್ಕೊಳಂಗಿಲ್ಲ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಮಾಡಿದ್ರೆ ಒಂದು ಸ್ವಲ್ಪ ಇದಾಕತ್ರಿ, ಜಿಗಟಾದಂಗೆ.
ನೋಡ್ರಿ ಈಗ ಈ ರೀತಿ ತಿರುವಾಡ್ಕೋದ್ರಿ. ಉರಿ ಮಾತ್ರ ಅಗದಿ ಸ್ಲೋ ಇಟ್ಟು ಎಲ್ಲ ತಿರುವಾಡೋದು, ಗಂಟತಿ ಉಳಿಲ್ದಂಗೆ. ನೋಡ್ರಿ ಈಗ ಕಡಾವಂಗಿಗೆ ಹತ್ಕೊಂಡೇ ಇಲ್ಲ. ನೋಡ್ರಿ ಇಲ್ಲಿ ತೋರ್ಸಾತದೀವಿ ಈಗ ನಾವು. ಒಂದು ಸ್ವಲ್ಪ ಎಣ್ಣೆ ಹೆಚ್ಚು ಹಾಕಿದ್ರೆ ಈ ರೀತಿ ಮಸ್ತ್ ಆಕ್ಕವ್ರಿ ವಡೆ ಅಂತರು. ಈಗಾಗಲೇ Ammana aduge ಚಾಲನ್ದಾಗ ತಿಳು ಜುಣ್ಕನೂ ಮಾಡಿ ತೋರ್ಸಿದೀವಿ, ವಡೆನೂ ಮಾಡಿ ತೋರ್ಸಿದೀವಿ ರೀ. ನೋಡ್ರಿ ಈಗ ಅಲ್ಲೇ ಜುಣಕ ರೆಡಿ ಆಗೈತ್ರಿ. ಇಲ್ಲೇ ತಾಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಸವರಾಕತ್ತಿದೀವಿ ರೀ. ಈಗ ನೋಡ್ರಿ ಅದ ತಿರುವಿದಂಥ ಜುಣ್ಕ ತಂದು ತಾಟಿಗೆ ಸೇರ್ಸಾಕತ್ತಿದೀವಿ ನೋಡ್ರಿ. ಇಲ್ಲಿ ಭಾರಿ ಬೆಸ್ಟ್ ಆಕತ್ರಿ. ಒಂದು ಸ್ವಲ್ಪ ಖಾರ ಅತಿ ಕಡಿಮೆ ಹಾಕಿ ಮಾಡಿದ್ರೆ ಹುಡುಗರಂತರೂ ಅಡ್ಡಾಡ್ಕೊಂತ ಕಡ್ಕೊಂತ ತಿನ್ಕೋತ ಅಡ್ಡಾಡ್ತಾರೆ ರೀ. ಸೇಮ್ ಬಜ್ಜಿ ತಿಂದಂಗನ ಆಕ್ಕವ್ರಿ, ಅಷ್ಟು ಚಲೋ ಆಕತಿ. ಮತ್ತಿದು ಮನ್ಯಾಗ ಬೀಸಿದ ಕಡ್ಲಿ ಹಿಟ್ಟಿಂದ್ರಿ, ಇದು ಅಂಗಡ್ಯಾಗ ತಂದದ್ದಲ್ಲ ಕೊಂಡ. ಅಂದ್ರೆ ಬಾಯಾಗ ಇದೊಂಥರ ಟೇಸ್ಟ್ ಭಾಳ ಆಕತ್ರಿ ಇದು ಮನ್ಯಾಗ ಬೀಸಿದ ಕಡ್ಲಿ ಹಿಟ್ಟಿಲಿ. ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಬಿಸಿ ಇರ್ತನ ಹಿಂಗೆ ಅಷ್ಟು ಎಲ್ಲ ಕಡೆ ಇದನ್ನ ಮಾಡಿಬಿಡಿದ್ರಿ ಇದನ್ನು ತೆಳ್ಳಗೆ ತಾಟ್ನ್ಯಾಗ. ನೋಡ್ರಿ ಈಗ ಕೊಬ್ಬರಿ ಇದ್ರೆ ಕೊಬ್ಬರಿ ತುರಿದು ಹಾಕ್ರಿ, ಕೊಬ್ಬರಿ ಇಲ್ಲಾಂದ್ರೆ ಎಳ್ಳು ಅಷ್ಟ ಹಾಕ್ರಿ, ಎಳ್ಳು ಇಲ್ಲಾಂದ್ರೆ ಕೊಬ್ಬರಿ ಇದ್ರೆ ಕೊಬ್ಬರಿ ಹಾಕೋದ್ರಿ. ಯಾವುದಾದ್ರೂ ಒಂದು ಬೇಕ್ರಿ ಒಡೆಯಕ, ಅಂದ್ರನೇ ಚಂದ ಕಾಣ್ತಾವೆ ಜುನ್ಕದ ವಡೆ. ನೋಡ್ರಿ ಇಷ್ಟು ಉದುರಿಸಿ ಬಿಟ್ರೆ ಮುಗಿದು ಹೋತ್ರಿ, ಚಂದ ಅನ್ನಿಸ್ತಾವು. ನೋಡ್ರಿ ಈಗ ರೆಡಿ ಆತ್ರಿ ಇದು ಜುನ್ಕದ ವಡೆ. ಒಂದು ಸ್ವಲ್ಪ ಹಂಗೆ ಮಾಡಿ ಮುಚ್ಚಿಟ್ಬಿಡೋದ್ರಿ. ಆ ನಂತರ ಮುಚ್ಚಿಟ್ಟಿಂದ ಕಟ್ ಮಾಡೋದ್ರಿ ಅದನ್ನು ಚಲೋ ತಂಗೆ. ಚಾಕು ಇದ್ರೆ ಚಾಕುದ್ಲೇರ ಮಾಡ್ಬೋದು ರೀ, ಇಲ್ಲಾರ ಚಮಚದ್ಲೆ ಆದರೂ ಮಾಡ್ಬೋದು ರೀ. ನೋಡ್ರಿ ಈಗ ನೋಡ್ರಿ ಈಗ ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ನಮ್ಗೆ ಶಂಕರಪಳ್ಳಿ ಟೈಪ್ ಬೇಕಾದ್ರೆ ಹಂಗೆ ಕ್ರಾಸ್ ಮೇಲೆ ಇಟ್ಟು ಕಟ್ ಮಾಡೋದ್ರಿ, ಇಲ್ಲಾಂದ್ರೆ ಚೌಕ್ ಚೌಕ ಬೇಕಂದ್ರೆ ಕರೆಕ್ಟಾಗಿ ಸೀದಾ ಸೀದಾ ಇಟ್ಟು ಕಟ್ ಮಾಡಿಬಿಡೋದ್ರಿ. ನೋಡ್ರಿ ಈಗ ಒಂದು ಸ್ವಲ್ಪ ಜುನ್ಕದ ವಡೆ ತೆಳ್ಳಗೆ ಬಡದ್ರನ ಚಂದ ಅನಿಸ್ತೈತ್ರಿ. ನೋಡ್ರಿ ಈ ರೀತಿ ಕಟ್ ಮಾಡೋದು ತೋರ್ಸಾಕತ್ತೀವಿ ನೋಡ್ರಿ ಈಗ ನಾವು.
ನೋಡ್ರಿ, ಹಿಂಗೆ ಕಟ್ ಮಾಡಿ ತಕ್ಕೋಬೇಕ್ರಿ ಅವತ್ರನ್ನ. ನೋಡ್ರಿ, ಇಲ್ಲೇ ತೆಗೆದು ತೋರಿಸ್ತೀವಿ. ನಾವು ಶಂಕರಬಳ್ಳಿ ಟೈಪನ ಕಟ್ ಮಾಡೀವ್ರಿ. ನೋಡ್ರಿ, ಈ ರೀತಿ ಕ್ರಾಸ್ ಮೇಲೆ ನೋಡ್ರಿ ಹಿಂಗೆ ಮಾಡ್ಕೊಳ್ಳೋದು ಅಂದ್ರೆ ಚಂದ ಅನ್ನಿಸ್ತಾವ್ರಿ ಇವು, ನೋಡೋಕ್ಕೂ ಚಂದ ಅನ್ನಿಸ್ತಾವು. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.